ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ bangaramma ಮತ್ತು ಮಾದೇಗೌಡರು ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಕಂಟಿ ಮತ್ತು sneha ಇಬ್ಬರು ಕೂಡ ಇನ್ನೊಂದು ಕಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ sneha ಅವರು, ಅತ್ತೆ ಇಲ್ಲಿಗೆ ಬನ್ನಿ, ನೀವ್ಯಾಕೆ ಅಲ್ಲಿ ಕೂತಿದ್ದೀರಾ ಅಂತ ಹೇಳಿದ್ರೆ, ಆಗ ಮಾದೇಗೌಡರು, ಬೇಡ ಕಣಮ್ಮ, ನೀವಿಬ್ರು ಅಲ್ಲೇ ಕೂತ್ಕೊಂಡು ಮಾತಾಡಿ, ನಾವಿಬ್ರು ಇಲ್ಲೇ ಕೂತ್ಕೊಂಡು ಮಾತಾಡ್ತೀವಿ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಬಂಗಾರ ಈ ಜಾಗನ ನೋಡ್ತಾ ಇದ್ರೆ ಹಿಂದಿಂದೆಲ್ಲ ಗೆಪ್ತಿ ಬರ್ತೈತೆ ಅಲ್ವಾ ಅಂತ ಹೇಳ್ತಾರೆ. ಆಗ bangaramma ಅವರು, ಅದೆಲ್ಲ ಯಾಕೆ ಬಿಡ್ರಿ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಬಂಗಾರ ನೀ ನನ್ನ ಜೀವನದಲ್ಲಿ ಬರ್ದಿಲ್ಲ ಅಂದಿದ್ರೆ ಏ ನನ್ನ ಜೀವನ ಹೇಗಾಗ್ತಿತ್ತೋ ಏನೋ ಅಂತ ಹೇಳ್ತಾರೆ. ಆಗ bangaramma ಅವರು, ರೀ ನೀವು ನನ್ನನ್ನು ಒಪ್ಕೊಂಡು ಮದುವೆ ಆದ್ರಲ್ಲ, ನಿಜವಾಗ್ಲೂ ನಿಮ್ಮ ಗುಣ ದೊಡ್ಡದು ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಬಂಗಾರ ನಿನಗೆ ನಿಮ್ಮಕ್ಕ ಜ್ಞಾಪಕ ಬರ್ತೈತಾ ಅಂತ ಕೇಳ್ತಾರೆ. ಆಗ bangaramma ಅವರು, ಬರದೇ ಇರುತ್ತಾರೆ, ನಾನು ಯಾವಾಗಲೂ ಕೂಡ ಕನ್ನಡಿನಲ್ಲಿ ಮುಖ ನೋಡ್ಕೊಂಡಾಗೆಲ್ಲ ನಮ್ಮ ಅಕ್ಕನೇ ಜ್ಞಾಪಕಕ್ಕೆ ಬರ್ತಾಳೆ, ಅವಳದು ಒಂಥರ ಮನಸ್ಸು, ಚಂಚಲ ಮನಸ್ಸು, ಒಂದು ಕಡೆ ನಿಲ್ತಾ ಇರಲಿಲ್ಲ. ನಿಮ್ಮ ಜೊತೆಗೆ ಅವಳ ಲಗ್ನನ ಫಿಕ್ಸ್ ಮಾಡಿದ್ರಿಂದ ಈ ಥರ ಎಲ್ಲ ಆಗೋಯ್ತು. ಅವಳ ಹೊಟ್ಟೆನಲ್ಲಿ ಒಂದು ಮಗಿ ಬೆಳೀತಾ ಇದೆ ಅಂತ ಗೊತ್ತಾದ ಮೇಲೂ ನಾವು ನಿಮಗೆ ಹೇಳ್ದೆ ಇದ್ದಿದ್ರೆ ಮೋಸ ಮಾಡ್ದಂಗೆ ಆಗ್ತಾಯಿತ್ತು, ಅದು ಕೊನೆಗೆ ಏನೇನೋ ಆಗೋಯ್ತು, ಹಂಗಾಗಿ ನಾನು ನಿಮ್ಮ ಕೈ ಹಿಡಿಯೋ ಹಾಗಾಯಿತು, ಒಟ್ಟಿನಲ್ಲಿ ನೀವು ನನಗೆ ಸಿಕ್ಕಿರಿ, ಅದೇ ನನಗೆ ಸಂತೋಷ ಅಂತ ಹೇಳ್ತಾರೆ. ಜೊತೆಗೆ ಈ ವಿಷಯ ನನಗೆ ಮತ್ತು ನಿಮಗೆ ಅವಂಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ, ಈ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ ಅಂತ bangaramma ಹೇಳ್ತಾರೆ. ಆಗ ಮಾದೇಗೌಡರು, ಹೌದು ಬಂಗಾರ, ನನಗೆ ಅದನ್ನೆಲ್ಲ ನೆನಪು ಆಗ್ತಾನೆ ಇರುತ್ತೆ, ಎಷ್ಟೇ ಮರೆತರೂ ಕೂಡ ಒಂದೊಂದು ಸಾರಿ ನೆನಪಿಗೆ ಬರ್ತಾ ಇರುತ್ತೆ ಅಂತ ಹೇಳ್ತಾರೆ. ಆಗ sneha ಅವರು, ನೋಡಿಶ್ರೀ ಅತ್ತೆ ಮಾವ ಇಷ್ಟು ವಯಸ್ಸಾದರೂ ಕೂಡ ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿ ಮಾತಾಡ್ಕೊಂಡು ಕೂತಿದ್ದಾರೆ ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ಮೆಸ್ಸು ನಾವು ಕೂಡ ಆ ರೀತಿ ಇದ್ರೆ ಆಯಿತು, ಹಾಗೇನೆ ಇರೋಣ ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ಅಪ್ಪಯ್ಯ ನಿಮ್ದೆಲ್ಲ ಮಾತು ಮುಗ್ದಿದ್ರೆ ನಾವು ಕಲ್ಯಾಣಿ ಹತ್ರ ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರೌಡಿಗಳು bangaramma ಫ್ಯಾಮಿಲಿಯನ್ನ ಹುಡುಕೊಂಡು ಬರ್ತಾರೆ. ಆಗ ಅವರು ಕೂತಿರೋದನ್ನ ನೋಡಿ, ನೋಡ್ರೋ ಇಲ್ಲೇ ಕೂತಿದ್ದಾರೆ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದ ಒಬ್ಬ ರೌಡಿ, ಅವರೆಲ್ಲರೂ ಒಂದೇ ಸಲ ಮುಗಿಸ್ಬಿಡ್ಲಾ ಹೇಳೋಣ ಅಂತ ಕೇಳ್ತಾರೆ. ಆಗ ಸುಮ್ಮನಿರೋ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಲ್ಯಾಣಿ ಹತ್ರ ಹೋಗೋಕೆ ಅಂತ sneha, ಕಂಟಿ, ಮಾದೇಗೌಡರು, bangaramma ಎಲ್ಲರೂ ಕೂಡ ಹೊರಡ್ತಾರೆ. ಆಗ ಆ ರೌಡಿ bangaramma ಫ್ಯಾಮಿಲಿ ಫೋಟೋನ ಎಲ್ಲಾನು ಕೂಡ ಕ್ಲಿಯರ್ ಆಗಿ ನೋಡ್ಕೊಳ್ತಾನೆ. ಈ ಕಡೆ ಸಹನಾ ಅವರು ಮಾರ್ಕೆಟ್ಗೆ ತರಕಾರಿನ ತಗೋಣಕ್ಕೆ ಅಂತ ಬಂದಿರ್ತಾರೆ. ಆಗ ಮಾರ್ಕೆಟ್ ಹತ್ರ ಬಂದು, ಅಣ್ಣ ಹುರುಳಿಕಾಯಿ ಎಷ್ಟಣ್ಣ ಅಂತ ಕೇಳ್ತಾರೆ. ಆಗ ವ್ಯಾಪಾರಿ, ನೋಡಮ್ಮ ಹುರುಳಿಕಾಯಿ ರೇಟು ತುಂಬಾನೇ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಆಗ ಚೋಟು ಇದ್ದವನು, ಹೌದಾ, ನಾವು ನಮ್ಮ ಅಂಗಡಿಗೆ ಬಂದವ್ರಿಗೆಲ್ಲ ನಾವು ಫ್ರೀಯಾಗಿ ಊಟನ ಕೊಡ್ತೀವಿ, ಆದರೆ ನೀವು ನೋಡಿದ್ರೆ ಜಾಸ್ತಿ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಸಹನ ಅವರು, ಏ ಚೋಟು ಇವಾಗ ಯಾಕೋ ಅದೆಲ್ಲ ಮಾತು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಸಹನ ಅವರು ಎಲ್ಲ ತರಕಾರಿನ ತಗೊಳ್ತಾರೆ. ತರಕಾರಿನ ತಗೊಂಡ್ಮೇಲೆ ಆ ವ್ಯಾಪಾರಿ ಮುನ್ನೂರು ರೂಪಾಯಿ ಆಯಿತು ಕಣಮ್ಮ ಅಂತ ಹೇಳ್ತಾರೆ. ಆಗ ಅವ್ರಿಗೆ ದುಡ್ಡು ಕೊಟ್ಟು ಹೊರಡ್ತಾರೆ. ಅಷ್ಟೊತ್ತಿಗೆ ಅವ್ರ ಕಣ್ಣಿಗೆ ಮ್ಯಾಕ್ಸ್ವೆಲ್ ಕಾಣಿಸ್ತಾರೆ. ಆಗ ಚೋಟು, ಅಕ್ಕ ನೋಡು ಅಲ್ಲಿ ಮ್ಯಾಕ್ಸ್ವೆಲ್ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ನ ನೋಡಿ, ಅಕ್ಕ ಬಾರಕ್ಕ ಮಾತಾಡ್ಸೋಣ ಅಂತ ಹೇಳ್ತಾರೆ. ಆಗ ಸಹನವರು, ಬೇಡ ಕಣೋ, ನಾವು ಅವತ್ತು ತುಂಬಾನೇ ಬೈದ್ಬಿಟ್ವಿ, ತುಂಬಾನೇ ಬೇಜಾರಾಗ್ತಾ ಇದೆ, ಈಗಿದ್ಮೇಲೆ ನಾವೇ ಬೈದು ಅವರನ್ನ ಮಾತಾಡ್ಸಿದ್ರೆ ಚೆನ್ನಾಗಿರಲ್ಲ, ಬೇಡ ಕಣೋ ಅಂತ ಹೇಳ್ತಾರೆ. ಆಗ ಚೋಟು, ಇರ್ಲಿ ಬಾರಕ್ಕ, ನೀನೇನು ಬೇಕು ಅಂತ ಬೈದಿಲ್ಲ ಅಲ್ಲ ಅಕ್ಕ, ಬಾರಕ್ಕ ಹೋಗಿ ಮಾತಾಡ್ಸೋಣ, ಏನು ಅನ್ನೋದಿಲ್ಲ, ಬಾರಕ್ಕ ಬಾರಕ್ಕ ಅಂತ ಹೇಳ್ತಾರೆ. ಆಗ ಸಹನ ಅವರು ಬೇಡ ಕಣ ಚೋಟು ಅಂತ ಹೇಳಿದ್ರು ಕೂಡ ಆಗ ಚೋಟು ಬಾರಕ್ಕ ಇರಲಿ ಅಂತ ಸಹನಾನ ಮ್ಯಾಕ್ಸ್ವೆಲ್ ಹತ್ರ ಕರ್ಕೊಂಡು ಹೋಗ್ತಾರೆ. ಆಗ ಮ್ಯಾಕ್ಸ್ವೆಲ್ ನೋಡಿ ಚೋಟುನ ಮಾತಾಡ್ಸ್ತಾರೆ. ಚೋಟು ಕೂಡ ಮಾತಾಡಿಸಿ ಸಹನ ಅವರು ಅಂತ ಹೇಳಿ ಇದು ಮಾಡ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಮಾರ್ಕೆಟ್ ಹತ್ರ ನಿಂತ್ಕೊಂಡು ಎಲ್ಲ ವೀಡಿಯೋನ ಶೂಟ್ ಮಾಡ್ತಾ ಇರ್ತಾರೆ. ಆಗ ಸಹನ ಅವ್ರನ್ನ ನೋಡಿ ಮಾತಾಡಿಸ್ತಾರೆ. ಆಗ ಸಹನ ಅವರು ನನ್ನನ್ನು ಕ್ಷಮಿಸಿ ಅಂತ ಕೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ನೀವು ಕ್ಷಮೆ ಕೇಳೋ ಅಗತ್ಯ ಇಲ್ಲ, ಯಾಕೆ ಅಂದರೆ ನೀವು ಮಾಡಿದ್ದು ಸರಿಯಾಗಿದೆ ಅಂತ ಹೇಳ್ತಾರೆ. ಆಗ ಸಹನ ಅವರು ಚೋಟು ಅವ್ರು ಏನು ಹೇಳ್ತಿದ್ದಾರೆ ಅಂತ ಕೇಳಿ, ಅಕ್ಕ ನೀನು ಕ್ಷಮೆ ಕೇಳೋ ಅಗತ್ಯನೇ ಇಲ್ವಂತೆ ಅಂತ ಹೇಳ್ತಾರೆ. ಆಗ ಸಹನ ಅವರು ತುಂಬಾ thanks ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಗೆ ಏನು ಅರ್ಥ ಆಗೋದಿಲ್ಲ, ಏನು ಅಂತ ಕೇಳ್ತಾರೆ. ಆಗ ಚೋಟು ಲಾಟ್ಸ್ thanks, ನೀವು ನಮ್ಮ ಅಂಗಡಿ ಹತ್ರ ಬನ್ನಿ, ಫುಡ್ಡು ಸಿಗುತ್ತಲ್ಲ, ನಮ್ಮ ಶಾಪ್ ಹತ್ರ ಬನ್ನಿ ಅಂತ ಹೇಳ್ತಾನೆ. ಆಗ ಮ್ಯಾಕ್ಸ್ವೆಲ್ಲು ಪರವಾಗಿಲ್ಲ ಅಂತ ಹೇಳಿದ್ರೆ ಆಗ ಸಹನ ಅವ್ರಿಗೆ ಅವ್ರು ಹೇಳಿದ್ದನ್ನು ಕೇಳಿ ಅವ್ರಿಗೆ ತುಂಬಾ ಬೇಜಾರಾಗಿದೆ, ಅದಕ್ಕೆ ಅವರು ಬರಲ್ಲ ಅಂತ ಹೇಳ್ತಾ ಇದ್ದಾರೆ ಚೋಟು ಅಂತ ಹೇಳ್ತಾರೆ. ಆಗ ಚೋಟು ಮತ್ತೆ ಕರೀತಾನೆ, ಸರಿ ಅಂತ ಮ್ಯಾಕ್ಸ್ವೆಲ್ಲು ಹೇಳ್ತಾರೆ. ಆಗ ಸಹನ ಅವ್ರನ್ನ ಚೋಟು ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಪುಡ್ಸಿ ಮತ್ತು ಸುಮಾ ಇಬ್ಬರು ಕೂಡ ಒಂದೇ ಹತ್ರ ನಿಂತಿರ್ತಾರೆ. ಆಗ ಪುಡ್ಸಿ, ಸುಮಾ ನೀನು ಇವತ್ತು ಬಸ್ಸಲ್ಲಿ ಹೋಗ್ತೀಯಾ ಅಂತ ಹೇಳ್ತಾರೆ. ಆಗ ಸುಮಾ, ಯಾಕೆ ಪುಡ್ಸಿ ಏನಾಯಿತು, ಇವತ್ತು ನನ್ನನ್ನು ಗಾಡಿನಲ್ಲಿ ಡ್ರಾಪ್ ಮಾಡೋದಿಲ್ವಾ ಅಂತ ಕೇಳ್ತಾಳೆ. ಆಗ ಪುಡ್ಸಿ, ಹಂಗಲ್ಲ ಸುಮಾ, ಇವತ್ತು ನನ್ನ ಫ್ರೆಂಡು ನಾಗೇಶನ್ ಬರ್ತಡೆಗೆ ನಾನು ಬಟ್ಟೆನ ತೊಗೊಂಡು ಬರೋದಕ್ಕೆ ಅಂತ ಹೋಗ್ಬೇಕು, ಪ್ಲೀಸ್ ಸುಮಾ ಇವತ್ತೊಂದಿನ ನೀನು ಬಸ್ಸಲ್ಲಿ ಹೋಗು ಅಂತ ಹೇಳ್ತಾರೆ. ಆಗ ಸುಮಾ ಇದ್ದವರು, ಅಲ್ಲ ಪುಡ್ಸಿ ನೀನು ನೋಡಿದ್ರೆ ಇವಾಗ ಹೇಳ್ತಿದ್ಯಾ, ನಮ್ಮೂರ ಕಡೆದು ಲಾಸ್ಟ್ ಬಸ್ಸು ಕೂಡ ಹೋಗಿದೆ, ನಾನು ಇವಾಗ ಹೆಂಗೆ ಹೋಗ್ಲಿ ಅಂತ ಹೇಳ್ತಾರೆ. ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸಚಿನ್ ಅವರು ಬರ್ತಾರೆ. ಸಚಿನ ನೋಡಿ, ಸಚಿನ್ ನಿಂತ್ಕೊ, ನಿನಗೇನಾದರೂ ಕೆಲಸ ಇದೆಯಾ ಅಂತ ಕೇಳ್ತಾನೆ. ಆಗ ಸುಮಾ ಪುಡ್ಸಿ ಸುಮ್ಮನಿರು, ಸಚಿನ್ನ ಕೇಳಬೇಡ ಅಂತ ಹೇಳ್ತಾರೆ. ಆಗ ಪುಡ್ಸಿ, ಸುಮಾ ನೀನು ಸುಮ್ಮನಿರವಿ, ಏನೂ ಆಗೋದಿಲ್ಲ ಅಂತ ಹೇಳಿ ಸಚಿನ್ನ ಕೇಳ್ತಾರೆ. ಸಚಿನ್ ನಿನ್ಗೇನಾದರೂ ಕೆಲಸ ಇದೆಯಾ ಅಂತ ಕೇಳ್ತಾರೆ. ಆಗ ನನಗೇನು ಕೆಲಸ ಇಲ್ಲ ಅಂತ ಸಚಿನ್ ಹೇಳಿದ್ಮೇಲೆ ಸಚಿನ್ ಇವತ್ತೊಂದಿನ ನೀನು ಸುಮನ್ನ ಮನೆ ಹತ್ರ ಡ್ರಾಪ್ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಸಚಿನ್ ಓಕೆ ಡ್ರಾಪ್ ಮಾಡ್ತೀನಿ, ಆದರೆ ಸುಮನ್ಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ ಅಂತಂದರೆ ನಾನು ಧಾರಾಳವಾಗಿ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಸುಮಾ ಬೇಡ, ನಾನು ಹೇಗಾದರೂ ಮಾಡಿ ಹೇಗಾದರೂ ಹೋಗ್ತೀನಿ ಊರಿಗೆ ಅಂತ ಹೇಳ್ತಾರೆ. ಆಗ ಪುಡ್ಸಿ, ಸುಮಾ ಸುಮ್ಮನೆ ಹೋಗವಿ ನೀನು, ನನಗೆ ಟೈಮ್ ಆಗ್ತಿದೆ ಹೋಗ್ತೀನಿ ಬಾಯ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸಚಿನ್ ಬಾ ಸುಮಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಇಬ್ಬರು ಕೂಡ ಬೈಕಲ್ಲಿ ಹೋಗ್ತಾ ಇರ್ತಾರೆ. ಆಗ ಸುಮಾ, ಸಚಿನ್ ನಿನಗೆ ನನ್ನ ಮೇಲೆ ಯಾವುದೇ ರೀತಿ ಕೋಪ ಇಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ ಸಚಿನ್, ಸುಮಾ ನೀನು ಹಿಂಗೇನೆ ಕೇಳ್ತಾ ಇದ್ರೆ ನನಗೆ ನಿನ್ನ ಮೇಲೆ ನಿಜವಾಗ್ಲೂ ಕೋಪ ಬರುತ್ತೆ ಅಂತ ಹೇಳ್ತಾರೆ. ಆಗ ಸುಮಾ ಸರಿ ಆಯಿತು, ನಾನೇನು ಮಾತಾಡೋದಿಲ್ಲ ಅಂತ ಹೇಳ್ತಾರೆ. ಆಗ ಸಚಿನ್ ಮಾತಾಡೋದಿಲ್ಲ ಅಂತಂದರೆ ಏನು ಅರ್ಥ ಅಂತ ಕೇಳ್ತಾರೆ. ಮಾತಾಡೋದಿಲ್ಲ ಅಂತಂದರೆ ನಾನು ಸಾರಿ ಕೇಳೋದಿಲ್ಲ ಅಂತ ಹೇಳ್ತಾರೆ. ಆಗ puttakkana ಮನೆ ಇನ್ನು ಸ್ವಲ್ಪ ದೂರ ಇರುತ್ತೆ. ಆಗ್ಲೇ ಸುಮಾ ಗಾಡಿನ ನಿಲ್ಸಕ್ಕೆ ಹೇಳ್ತಾರೆ. ಆಗ ಸಚಿನ್, ಸುಮಾ ಬಾ ಸುಮಾ, ನಾನು ಮನೆ ಹತ್ರ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಸುಮಾ ಬೇಡ ಸಚಿನ್, ಯಾರಾದರೂ ಬೇರೆಯವರು ನೋಡಿದ್ರೆ ನಮ್ಮಿಬ್ರ ಮಧ್ಯೆ ಏನೋ ಇದೆ ಅಂತ ಅಂದ್ಕೊಳ್ತಾರೆ ಅಂತ ಹೇಳ್ತಾರೆ. ಆಗ ಸಚಿನ್ ಅಂದ್ಕೊಳೋದೇನೋ ಇರೋದು ನಿಜ ಅಲ್ವಾ ಅಂತ ಸಚಿನ್ ಹೇಳ್ತಾರೆ. ಆಗ ಸುಮಾ ಹೌದು, ನಮ್ಮಿಬ್ರ ಮಧ್ಯೆ ಏನೋ ಇದೆ ಅಂತ ಎಲ್ಲರೂ ಅಂದ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸಚಿನ್ಗೆ ತುಂಬಾ ಖುಷಿ ಆಗುತ್ತೆ.
ಆಗ ಸುಮಾ ಮನೆಗೆ ಬರ್ತಾರೆ. ಗೋಪಾಲ್ ಅವರು ಸುಮಾನೆ ನೋಡ್ತಾ ಇರ್ತಾರೆ. ಆಗ ಸುಮಾ, ಏನ್ ಮಿಸ್ಟರ್ ಗೋಪಾಲ್ ಮೆಸ್ಗೆ ಹೋಗಿಲ್ವಾ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು ಸುಮಾ ಇವತ್ತು ಶಿಫ್ಟ್ ಅಂತ ಹೇಳ್ತಾರೆ. ಆಗ ಸುಮಾ, ಏನ್ ಗೋಪಾಲ್ ಏನ್ ಹೇಳ್ತಿದ್ಯಾ ಅಂತ ಕೇಳ್ತಾರೆ. ಆಗ ಗೋಪಾಲ್ ಅವರು, ಪುಟ್ಟಮ್ಮಿನ ನೀನು ಮಾತಾಡ್ಬೇಕಾದ್ರೆ ತುಂಬಾ ಹುಷಾರಾಗಿ ಮಾತಾಡು, ಪುಟ್ಟಮ್ಮಿ ಸ್ವಲ್ಪ ಮೌನವಾಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಸುಮಾ, ಏನಾಯ್ತು ಗೋಪಾಲ್ ಅಂತ ಕೇಳ್ತಾರೆ. ಆಗ ಗೋಪಾಲ್ ಅವರು, ನೋಡು ಸುಮಾ, ನೀನು ಆ ಹುಡ್ಗನ್ ಜೊತೆ ಬಂದಿದ್ದನ್ನ ಪುಟ್ಟಮ್ಮಿ ಏನು ನೋಡಿಲ್ಲ, ನೀನು ಅದಕ್ಕೇನು ಭಯ ಪಡ್ಬೇಡ ಅಂತ ಹೇಳ್ತಾರೆ. ಆಗ ಸುಮಾ ಅವರು, ಏನ್ ಗೋಪಾಲ್ ತುಂಬಾನೇ ಅಬ್ಸರ್ವೇಷನ್ ಮಾಡ್ತಾ ಇದೀಯಾ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ಹಂಗೇನಿಲ್ಲ, ನೀನು ಆ ಹುಡ್ಗನ್ ಜೊತೆ ಬಂದು ಇಲ್ಲಿದ್ದನ್ನ ಬೇರೆಯವರು ನೋಡಿದ್ರೆ ಏನ್ ತಿಳ್ಕೊಳ್ಳಲ್ಲ ಹೇಳು, ನೀನು ಪುಟ್ಟಮ್ಮಿ ಬೆಳೆಸಿರೋ ಒಳ್ಳೆ ದಾರಿನಲ್ಲಿ ಬೆಳೆದಿದ್ಯಾ ಅಂತ ನನಗೂ ಗೊತ್ತು, ನೀನು ತಪ್ಪು ದಾರಿನಲ್ಲಿ ಹೋಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಪುಟ್ಟಮ್ಮಿ ಇವಾಗ ಸಹನಾ ನೆನಪು ಮಾಡಿಕೊಂಡು ಸಹನಾ ಜೊತೆನೆ ಮಾತಾಡ್ತಾ ಇರ್ತಾಳೆ, ಆದರೆ ನಾವು ಇವಾಗ ಹೇಗೆ ಅರ್ಥ ಮಾಡಿಸೋದು, ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಸುಮಾ, ಹೌದಾ ಗೋಪಾಲ್ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ಹೌದು, ನಾವೇ ಹೇಗಾದರೂ ಮಾಡಿ ಸಹನಾ ಇಲ್ಲ ಅನ್ನೋ ಪರಿಸ್ಥಿತಿನ ಪುಟ್ಟಮ್ಮಿಗೆ ಹೇಗಾದರೂ ಮಾಡಿ ಅರ್ಥ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಆಗ ಸುಮಾ ಅವರು ಏನು ಮಾತಾಡ್ತಾನೆ ಬೇಜಾರಲ್ಲಿ ನಿಂತಿರ್ತಾರೆ. ಆಗ ಗೋಪಾಲ್ ಅವರು, ನನಗೆ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸಹನಾ ಹೋಟೆಲ್ ಹತ್ರ ಮ್ಯಾಕ್ಸ್ವೆಲ್ಲು ಬಂದಿರ್ತಾನೆ. ತಾನು ಮಾಡಿ ವಿಡಿಯೋನ ಶೂಟ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿರೋ ಎಲ್ಲ ವೀಡಿಯೋಸ್ನು ಕೂಡ ಚೋಟುಗೆ ತೋರಿಸ್ತಾ ಇರ್ತಾರೆ. ಆಗ ಚೋಟು ಎಲ್ಲ ವೀಡಿಯೋಸ್ನು ಕೂಡ ನೋಡ್ತಾ ಇರ್ತಾನೆ. ಆಗ ಸಹನಾ ಅವರು ಮ್ಯಾಕ್ಸ್ವೆಲ್ನೇ ನೋಡ್ತಾ ಇರ್ತಾರೆ. ಆಗ ಸಹನಾ ಅವರು ಮ್ಯಾಕ್ಸ್ವೆಲ್ಗೆ ತಿಂಡಿನ ತಂದು ಕೊಡ್ತಾರೆ. ಆಗ ಚೋಟು, ಅಕ್ಕ ಇಲ್ಲಿ ನೋಡಕ್ಕ, ಇವರು ಬೇರೆ ಬೇರೆ ದೇಶದಲ್ಲೆಲ್ಲ ಹೋಗಿ ವಿಡಿಯೋನ ಶೂಟ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾರೆ. ಆಗ ಎಲ್ಲರೂ ಕೂಡ ಇವ್ರವ್ರ ಅಡುಗೆನ ಹುಡುಕೊಂಡು ಹೋಗ್ತಾರೆ ಕಣಕ್ಕ, ನಮ್ಮ ಹೋಟೆಲ್ದು ಕೂಡ ವಿಡಿಯೋನ ಶೂಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ ತುಂಬ ಜನ ಬರ್ತಾರೆ ಕಣಕ್ಕ, ಇನ್ನೂ ಕೂಡ ಚೆನ್ನಾಗಿ ನಾವು ದುಡಿಬೋದು ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು, ನಿಮ್ಮ ಹೋಟೆಲ್ದು ಕೂಡ ನಾನು ವಿಡಿಯೋನ ರೆಕಾರ್ಡ್ ಮಾಡ್ಬೋದಾ ಅಂತ ಕೇಳ್ತಾರೆ. ಆಗ ಸಹನ ಅವರು, ನೀವು ಚೋಟು ಸಹಾಯ ತಗೊಂಡು ನಮ್ಮ ಹೋಟೆಲ್ದು ಕೂಡ ನೀವು ವಿಡಿಯೋನ ರೆಕಾರ್ಡ್ ಮಾಡ್ಬೋದು ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಗೂ ತುಂಬಾ ಖುಷಿ ಆಗುತ್ತೆ, ಸೊ ಎಕ್ಸೈಟೆಡ್ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ತಿಂಡಿ ತಿಂದಾದ್ಮೇಲೆ ಎಷ್ಟಾಯ್ತು ಅಂತ ಕನ್ನಡದಲ್ಲಿ ಕೇಳ್ತಾರೆ. ಆಗ ಸಹನಾಗೆ ತುಂಬಾನೇ ಖುಷಿ ಆಗುತ್ತೆ, ತಿಂಡಿ ತುಂಬಾನೇ ಚೆನ್ನಾಗಿತ್ತು, ಧನ್ಯವಾದಗಳು ಅಂತ ಮ್ಯಾಕ್ಸ್ವೆಲ್ಲು ಸಹನಾಗಿ ಹೇಳ್ತಾರೆ. ಆಗ ಸಹನ ಅವರು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ bangaramma, ಮಾದೇಗೌಡರು, sneha ಮತ್ತೆ ಕಂಟಿ ಎಲ್ಲರೂ ಕೂಡ ಕಲ್ಯಾಣಿ ಹತ್ರ ಹೋಗ್ತಾ ಇರ್ತಾರೆ. ಆಗ ಮಾದೇಗೌಡರು, ಹೊಸ್ದಾಗಿ ಮದುವೆ ಆದಾಗ ಇಲ್ಲಿಗೆ ಬಂದಿದ್ವಿ ಅಂತ ಹೇಳ್ತಾರೆ. ಆಗ bangaramma ಅವರು ನಗ್ತಾ ಇರ್ತಾರೆ. ಆಗ sneha ಅವರು, ಅತ್ತೆ ನಾಚ್ಕೊಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಕಂಟಿಯವರು ಕೂಡ, ಅವ್ವ ನಾಚ್ಕೊಳ್ತಾ ಇದೀಯಾ ಅಂತ ರೇಗಿಸ್ತಾ ಇರ್ತಾರೆ. ಆಗ bangaramma ಅವರು, ಕಂಟಿ ನೀನುನಾ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಆಗ ಬಂದಾಗ ನಿಮ್ಮ ಅತ್ತೆಗೆ ನಡೆಯೋಕ್ಕಾಗದೆ ತುಂಬಾನೇ ಸುಸ್ತಾಗ್ಬಿಟ್ಟಿದ್ರು ಅಂತ ಹೇಳ್ತಾರೆ. ಆಗ sneha ಮತ್ತೆ ಕಂಟಿ, ಹಾಗಾದ್ರೆ ಮಾವ ನೀವು ಅತ್ತೆನ ಹೊತ್ಕೊಂಡು ಹೋಗಿದ್ರಾ ಅಂತ ಕೇಳ್ತಾರೆ. ಆಗ ಮಾದೇಗೌಡರು, ಇಲ್ಲ ಇಲ್ಲ, ಆ ರೀತಿ ಏನು ಮಾಡಿರ್ಲಿಲ್ಲ, ನಿಮ್ಮ ಅತ್ತೆ ಸುಸ್ತಾಗ್ಬಿಟ್ಟು ಕೋಲು ಊರ್ಕೊಂಡು ಬಂದಿದ್ರು ಅಂತ ಹೇಳ್ತಾರೆ. ಆಗ ಕಂಟಿ ಮತ್ತೆ sneha ಎಲ್ಲರೂ ಕೂಡ ನಗ್ತಾ ಇರ್ತಾರೆ.
ಆಗ ರೌಡಿಗಳು sneha, ಕಂಟಿ ಮತ್ತೆ ಮಾದೇಗೌಡರು bangaramma ನೇ ಹುಡುಕೊಂಡು ಹಿಂದಿಂದೆ ಬರ್ತಾ ಇರ್ತಾರೆ. ಈ ಕಡೆ ರಾಧಾ ಕಿಚನಲ್ಲಿ ಯೋಚನೆ ಮಾಡ್ತಾ, ನಾನು ಕಳಿಸಿರೋ ರೌಡಿಗಳು ಸಾಮಾನ್ಯದವರಲ್ಲ, ಅವರೆಲ್ಲರೂ ಮುಗಿಸ್ಬಿಟ್ರೆ ನಾನು ಕಂಟಿ ಮಾವನ ಜೊತೆ ಆರಾಮಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ಮಾತಾಡ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚಂದ್ರು ಬರ್ತಾರೆ. ರಾಧಾ, ವಸುಗೆ ಹಾಲು ಬೇಕಿತ್ತು ಕೊಡು ಅಂತ ಹೇಳ್ತಾರೆ. ಆಗ ರಾಧಾ ವಸುಗೆ ಹಾಲನ್ನ ಗ್ಲಾಸಲ್ಲಿ ಹಾಕಿ ಕೊಟ್ಟು ಕಳಿಸ್ತಾರೆ. ಆಗ ರಾಧಾ, ಅಲ್ಲ ನಾನೇನಾದರೂ ಮಾತಾಡಿದ್ದನ್ನ ಎಲ್ಲಾನು ಕೇಳಿಸ್ಕೊಂಬಿಟ್ರಾ ಹೇಗೆ, ಇವರಿಬ್ರು ಇಲ್ಲೇ ಇದ್ದರೆ ನನ್ನ ಕೆಲಸ ಕೆಟ್ಟೋಗುತ್ತೆ ಅಷ್ಟೇ, ಎಲ್ಲ ಕತೆ ಮುಗ್ದೋಗ್ಬಿಡುತ್ತೆ, ಇವ್ರನ್ನ ಹೇಗಾದರೂ ಮಾಡಿ ನಾನು ಹೊರಗಡೆ ಹಾಕ್ಬೇಕಲ್ಲ ಅಂತ ಯೋಚನೆ ಮಾಡಿಕೊಂಡು ವಸು ಮತ್ತೆ ಕ ಚಂದ್ರು ಹತ್ರ ಬರ್ತಾರೆ. ಆಗ ಚಂದ್ರು ಮತ್ತೆ ವಸು ಇಬ್ಬರು ಕೂಡ ಖುಷಿ ಖುಷಿಯಿಂದ ಮಾತಾಡ್ಕೊಂಡು ಕೂತಿರ್ತಾರೆ. ಆಗ ರಾಧಾ, ವಸು ನಾನು ಅಡುಗೆನ ರೆಡಿ ಮಾಡ್ತಾ ಇದ್ದೀನಿ, ಇನ್ನು ಅರ್ಧ ಗಂಟೆ ಇಬ್ಬರು ಕೂಡ ಊಟ ಮಾಡಿ ಅಂತ ಹೇಳ್ತಾರೆ. ಆಗ ವಸು ನನಗೇನು ಬೇಡ ಅಂತ ಹೇಳ್ತಾ ಇದ್ರೆ ಚಂದ್ರು ನೀನು ಊಟ ಮಾಡಲೇಬೇಕು, ಈಗ ಹೇಳಿದ್ರೆ ಹೇಗೆ ಅಂತ ಹೇಳ್ತಾರೆ. ಆಗ ರಾಧಾ ಚಂದ್ರು ನೀವಾದರೂ ಊಟ ಮಾಡಿ ಬನ್ನಿ ಅಂತ ಹೇಳಿದ್ರೆ ಆಗ ಚಂದ್ರು ಇಲ್ಲ, ವಸುದು ಫಸ್ಟ್ ಊಟ ಆಗಲಿ, ನಾನು ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ರಾಧಾ ಚಂದ್ರು ನೀನು ಕೋರ್ಟ್ಗೆ ಹೋಗಲ್ವಾ ಅಂತ ಕೇಳ್ತಾರೆ. ಆಗ ಚಂದ್ರು ನಾನು ವಸುನ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ, ನನಗೆ ಹೋಗೋದಕ್ಕೂ ಕೂಡ ಮನಸ್ಸಿಲ್ಲ ಅಂತ ಹೇಳ್ತಾರೆ. ಆಗ ರಾಧಾ ಅಲ್ಲ ಚಂದ್ರು, ಕೆಲಸ ಮೊದಲಲ್ವಾ, ನೀವು ಕೆಲಸಕ್ಕೆ ಹೋಗ್ಬಿಟ್ಟು ಬನ್ನಿ, ನಾನು ವಸುನ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ವಸು ಕೂಡ ಚಂದ್ರು ರಾಧಾ ಹೇಳ್ತಾ ಇರೋದು ಸರಿಯಾಗೇ ಇದೆ, ನನ್ನನ್ನು ರಾಧಾ ನೋಡ್ಕೊಳ್ತಾರೆ, ಏನೇ ಇದ್ರೂ ಕೂಡ ಫೋನ್ ಮಾಡ್ತೀವಿ, ನೀವು ಕೆಲಸಕ್ಕೆ ಆರಾಮಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಆಗ ಚಂದ್ರು ಇಲ್ಲ, ನನಗೆ ಯಾವುದೇ ಕಾರಣಕ್ಕೂ ಹೋಗೋದಕ್ಕೆ ಮನಸ್ಸಾಗ್ತಾ ಇಲ್ಲ, ಅಲ್ಲಿಗೆ ಹೋದ್ರೂ ಕೂಡ ಇವ್ರದ್ದೇ ನೆನಪಾಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಆಗ ರಾಧಾ ನೋಡು ಚಂದ್ರು, ನೀವು ಹೆಂಡತಿಗೆ ಏನಾದರೂ ಲೇಬರ್ ಪೇನ್ ಬಂದರೆ ನಾನೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ, ನನಗೆ ಡ್ರೈವಿಂಗ್ ಬರುತ್ತೆ, ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡಿ, ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಅಂತ ಹೊರಡ್ತಾರೆ. ಈ ಕಡೆ ಕಂಟಿ, sneha, ಮಾದೇಗೌಡರು, bangaramma ಎಲ್ಲರೂ ಕೂಡ ಹೋಗ್ತಾ ಇರ್ತಾರೆ. ಆಗ ರೌಡಿಗಳು ಇವ್ರನ್ನ ಫಾಲೋ ಮಾಡ್ತಾ ಇರೋದು ಕಂಟಿಗೆ ಸ್ವಲ್ಪ ಅನುಮಾನ ಬರುತ್ತೆ. ಎಲ್ಲರೂ ಕೂಡ ಮುಂದೆ ಹೋಗ್ತಾ ಇರ್ತಾರೆ. ಆಗ ಕಂಟಿ ಅವರು ಹಿಂದೆ ತಿರುಗಿ ನೋಡ್ತಾರೆ. ಆಗ ರೌಡಿಗಳು ಒಂದ್ ಕಡೆ ಬಚ್ಚಿಟ್ಕೊಳ್ತಾರೆ. ಆಗ ಮುಂದೆ ಸ್ವಲ್ಪ ಹೋಗ್ತಾರೆ. ಆಗ ಕಂಟಿಗೆ ಮತ್ತೆ ಅನುಮಾನ ಬರುತ್ತೆ. ಮತ್ತೆ ಹಿಂದೆ ತಿರುಗಿ ನೋಡ್ತಾರೆ. ಆಗ ರೌಡಿಗಳು ಕಂಟಿ ಹಿಂದೆ ಮುಂದೆ ಸುತ್ತ ಎಲ್ಲ ನಿಂತ್ಕೊಳ್ತಾರೆ. ಆಗ ಯಾರೆಲ್ಲ ನೀವು ಅಂತ ಕೇಳ್ತಾರೆ. ಆಗ ಏನೋ ಮಾತಾಡದೆ ರೌಡಿಗಳು ಮತ್ತೆ ಬರೋ ಸ್ಪ್ರೇನ ಕಂಟಿ ಮೂಗಿಗೆ ಹಾಕ್ಬಿಡ್ತಾರೆ. ಆಗ bangaramma, sneha ಎಲ್ಲರೂ ಕೂಡ ಯಾರೋ ನೀವು ಯಾರೋ ನೀವು ಅಂತ ಕೂಗ್ಕೊಳ್ತಾ ಇರ್ತಾರೆ. ಆಗ sneha ಅವರು ಶ್ರೀ ಶ್ರೀ ಅಂತ ಕೂಗ್ಕೊಳ್ತಾ ಕಂಟಿ ಹತ್ರ ಬರ್ತಾರೆ. sneha ಗೂ ಕೂಡ ಮತ್ತೆ ಬರೋ ಸ್ಪ್ರೇನ ಹಾಕ್ತಾರೆ. ಆಗ bangaramma ಮತ್ತೆ ಮಾದೇಗೌಡರು ಕೂಡ ಆ ಸ್ಪ್ರೇನ ಹಾಕ್ತಾರೆ. ಆಗ ಎಲ್ಲರಿಗೂ ಕೂಡ ಪ್ರಜ್ಞೆ ತಪ್ಪುತ್ತೆ. ಆಗ ಆ ರೌಡಿಗಳು ಅವ್ರನ್ನ ಎಲ್ರೂ ಅಲ್ಲೇ ಮಲಗಿಸ್ಬಿಟ್ಟು ರಾಧಾಗೆ ವಿಡಿಯೋ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.